ಕರ್ನಾಟಕದಲ್ಲಿ ಬಜೆಟ್ ನಂತರ ರಾಜಕೀಯ ಚಟುವಟಿಕೆಗಳು ಗರಿಗೆದರೋ ಲಕ್ಷಣಗಳು ಕಾಣಿಸ್ತಾ ಇದೆ. ಸಿದ್ದರಾಮಯ್ಯನವರು ತಮ್ಮ 16ನೆಯ ದಾಖಲೆಯ ಬಜೆಟ್ ಮಂಡನೆ ಮಾಡಿದ ಮೇಲೆ ಪೊಲಿಟಿಕಲ್ ಟ್ವಿಸ್ಟ್ ಸಿಗೋ ಲೆಕ್ಕಾಚಾರಗಳು ಕೂಡ ಈಗಾಗಲೇ ಆಕ್ಟಿವ್ ಆಗ್ತಾ ಇವೆ. ನಿಮಗೆ ಗೊತ್ತೇ ಇದೆ, ಪವರ್ ಶೇರಿಂಗ್ ವಿಚಾರವಾಗಿ ಯಾವುದೇ ಸ್ಪಷ್ಟತೆಯನ್ನ ಸಿಗದೆ ಕಾಂಗ್ರೆಸ್ ಒಳಗೇನೆ ಒಂದ್ ರೀತಿ ಮುಸುಕಿನ ಗುದ್ದಾಟ ನಡೀತಾ ಇದೆ. ಯಾರಿಗೆ ಏನ್ ಹೇಳಬೇಕು, ಯಾರನ್ನ ಸಮಾಧಾನ ಪಡಿಸಬೇಕು ಅನ್ನೋ ಗೊಂದಲದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಅಂತೂ ಇದೆ. ಸೊ ಹೈಕಮಾಂಡ್ ಧರ್ಮ ಸಂಕಟಕ್ಕೆ ಸಿಎಂ ಸಿದ್ದರಾಮಯ್ಯನವರೇ ಪರಿಹಾರ ಮಾರ್ಗ ತೋರಿಸೋದ್ರ ಬಗ್ಗೆ ಒಂದು ಕುತೂಹಲ ಕೂಡ ಇದೆ. ಸದ್ಯ ಸಿಎಂ ಸಿದ್ದರಾಮಯ್ಯನವರು ಬಜೆಟ್ ಸಿದ್ಧತಾ ಸಭೆಗಳಲ್ಲಿ ಬ್ಯುಸಿಯಾಗಿದ್ದಾರೆ. 16ನೇ ಬಜೆಟ್ ಮಂಡನೆ ಆದ ಮೇಲೆ ಪೊಲಿಟಿಕಲ್ ಗೇಮ್ ಚೇಂಜ್ಗೆ ಮುಂದೆ ಬರೋ ಚಾನ್ಸಸ್ ಇದೆ. ದೇವರಾಜ್ ಅರಸು ಅವರ ದಾಖಲೆಯನ್ನ ಬ್ರೇಕ್ ಮಾಡಿ ಹೊಸ ದಾಖಲೆ ಬರೆಯೋ ಉತ್ಸಾಹದಲ್ಲಿರೋ ಸಿಎಂ ಸಿದ್ದರಾಮಯ್ಯನವರು ಈ ದಾಖಲೆ ಮಾಡಿ ಆದ್ಮೇಲೆ ಏನ್ ಮಾಡ್ತಾರೆ, ಸೂಕ್ಷ್ಮವಾಗಿ ಹೈಕಮಾಂಡ್ಗೆ ಈ ರಾಜ್ಯದಲ್ಲಾಗ್ತಾ ಇರುವಂತಹ ವಿಚಾರಗಳನ್ನ ಯಾವ ರೀತಿ ಮನವರಿಕೆ ಮಾಡಿಕೊಡ್ತಾರೆ ಅನ್ನೋದ್ರ ಬಗ್ಗೆ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಹೀಗಿರುವಾಗ ಡಿಕೆ ಶಿವಕುಮಾರ್ ಕೂಡ ಏನ್ ಕೈಕಟ್ಟಿ ಕೂತಿಲ್ಲ. ಸಿಎಂ ಪಟ್ಟದ ಕನಸನ್ನ ಕಾಣ್ತಾ ಇರುವಂತ ಡಿಕೆಶಿ ಅನೇಕ ರಣತಂತ್ರಗಳನ್ನ ರೂಪಿಸ್ತಾ ಇದ್ದಾರೆ. ಅದರಲ್ಲೂ ಪಕ್ಷದ ಹಿರಿಯ ನಾಯಕರಿಗೆ ಸಿಎಂ ಹುದ್ದೆಯ ನೆನಪನ್ನ ಮಾಡ್ತಾನೆ ಇದ್ದಾರೆ. ಭಾರತದಲ್ಲಿ ಮಾತ್ರ ಅಲ್ಲ, ವಿದೇಶಕ್ಕೂ ಹೋಗಿ ಅಲ್ಲಿ ರಾಹುಲ್ ಗಾಂಧಿ ಅವರ ಮನವೊಲಿಕೆ ಮಾಡಿಬಂದ್ರು. ಹೈಕಮಾಂಡ್ಗೂ ಕೂಡ ಡಿಕೆಶಿ ಮೇಲೆ ಒಲವಿದೆ. ಪಕ್ಷದ ಅಧ್ಯಕ್ಷರಾಗಿರೋರು, ಕಷ್ಟಕಾಲದಲ್ಲಿ ಪಕ್ಷದ ಕೈ ಹಿಡಿದವರು ಅನ್ನೋ ಅನುಕಂಪ ಕೂಡ ಇದೆ. ಆದ್ರೆ ರಾಜಕೀಯ ಲೆಕ್ಕಾಚಾರಗಳು ಕರ್ನಾಟಕದಲ್ಲಿ ಅಷ್ಟೊಂದು ಈಸಿ ಇಲ್ಲ ಅನ್ನೋದು ಅಷ್ಟೇ ಸತ್ಯ. ಹಾಗಿದ್ರೂ ಡಿಕೆ ಶಿವಕುಮಾರ್ ಅಂತೂ ಸಿಎಂ ಗಾದಿ ಮೇಲೆ ಕಣ್ಣಿಟ್ಟಿದ್ದಾರೆ. ಇಲ್ಲಿ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಅಂತ ಬಂದ್ರೆ ಕಾಂಗ್ರೆಸ್ಗೆ, ಹೈಕಮಾಂಡ್ಗೆ ಇಬ್ರೂ ಬೇಕು. ರಾಜ್ಯದಲ್ಲಿ ಕಾಂಗ್ರೆಸ್ ಅನ್ನ ಅಧಿಕಾರಕ್ಕೆ ತಂದಂತಹ ಕೀರ್ತಿ ಇವರಿಬ್ಬರಿಗೂ ಸಲ್ಲುತ್ತೆ. ಹೀಗಿರುವಾಗ ಇಬ್ಬರ ಮಾತನ್ನು ಕೂಡ ಕನ್ಸಿಡರ್ ಮಾಡಲೇಬೇಕಾಗತ್ತೆ. ಪವರ್ ಶೇರಿಂಗ್ ಅನ್ನುವಂಥ ವಿಚಾರ ಮುನ್ನೆಲೆಗೆ ಬಂದ್ರೆ ಸಿದ್ದರಾಮಯ್ಯನವರ ಅವಧಿ ಮುಗಿದ ಮೇಲೆ ಅದು ನೆಕ್ಸ್ಟ್ ಡಿಕೆಶಿ ಕೈಗೆ ಹೋಗುತ್ತೆ ಅನ್ನುವಂತಹ ಭರವಸೆ ಡಿಕೆ ಬಣಕ್ಕಂತೂ ಇದೆ. ಹಾಗೇನೆ ಆಗ್ಲೇ ಹೇಳ್ದ ಹಾಗೆ ಡಿಕೆ ಶಿವಕುಮಾರ್ ಅಂತೂ ಸುಮ್ಮನೆ ಕೂರೋ ವ್ಯಕ್ತಿಯಲ್ಲ, ನಾನಾ ರಣತಂತ್ರಗಳನ್ನ ಮಾಡ್ತಾ ಇರ್ತಾರೆ. ಅದರಲ್ಲೂ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿಯನ್ನ ಹೇಗೆ ಹೊಡಿಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ ಮೂಲಗಳಿಂದನೇ ಒಂದು ಮಾಹಿತಿ ಸಿಗ್ತಾ ಇದೆ. ಎಲ್ಲರನ್ನೂ ಸಮಾಧಾನ ಪಡಿಸಿ, ಯಾಕೆಂದ್ರೆ ಡಿಕೆ ಶಿವಕುಮಾರ್ ಅವ್ರಿಗೆ ಗೊತ್ತು, ಎಲ್ಲರನ್ನೂ ವಿರೋಧ ಕಟ್ಕೊಂಡು ಸಿಎಂ ಕುರ್ಚಿಯನ್ನ ಅಲಂಕರಿಸೋದು ಬಹಳ ಕಷ್ಟ. ಒಂದು ವೇಳೆ ಅಧಿಕಾರ ವಹಿಸ್ಕೊಂಡ್ರು ಕೂಡ ಆಡಳಿತ ನಡೆಸೋದು ಇನ್ನೂ ಕಷ್ಟ ಅನ್ನೋದು ಡಿಕೆ ಶಿವಕುಮಾರ್ ಅರಿವಿಗೆ ಇದೆ. ಹೀಗಾಗಿನೇ ಸಿದ್ದರಾಮಯ್ಯನವರಿಗೂ ಕೂಡ ಸಮಾಧಾನ ಆಗಬೇಕು, ಹೈಕಮಾಂಡ್ಗೂ ಕೂಡ ಯಾವುದೇ ರೀತಿಯಲ್ಲೂ ಈ ವಿಚಾರ ಟೆನ್ಷನ್ ತಂದಿಡಬಾರ್ದು. ಈ ಎಲ್ಲಾ ವಿಚಾರಗಳನ್ನ ಗಮನದಲ್ಲಿಟ್ಕೊಂಡೇ ಒಂದು ಪ್ಲಾನ್ ಮಾಡಿದ್ದಾರೆ ಡಿಕೆ ಶಿವಕುಮಾರ್. ಈಗ ಪವರ್ ಶೇರಿಂಗ್ ಅಂತ ಬಂದಾಗ ಅದು ಎಐಸಿಸಿ ಮುಂದೆ ಯಾವ ಥರದ ಪವರ್ ಶೇರಿಂಗ್, ಅದಕ್ಕೇನಾದ್ರೂ ಕಂಡೀಷನ್ ಇದೆಯಾ ಅಥವಾ ಯಾವ ಲೆವೆಲ್ನಲ್ಲಿ ಏನಾಗಿದೆ ಅದನ್ನ ನೋಡಿದವ್ರು ಯಾರೂ ಇಲ್ಲ. ಅದು ಹೈಕಮಾಂಡ್ ಬಿಟ್ರೆ ಡಿಕೆ ಶಿವಕುಮಾರ್ ಆಗಿ ಸಿದ್ದರಾಮಯ್ಯನವ್ರಿಗೆ ಗೊತ್ತಿರೋ ವಿಷಯ. ಇಲ್ಲಿ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನ ಕೊಡಬೇಕು ಅಂತಂದ್ರೆ ಇದರಿಂದ ನನಗೇನ್ ಲಾಭ ಅಂತ ಕೂಡ ಅವ್ರು ಯೋಚನೆ ಮಾಡೇ ಮಾಡ್ತಾರೆ. ನನ್ನ ಕಡೆಯವರಿಗೆ, ನನ್ನ ಮಗನಿಗೆ ಅನ್ನುವಂಥ ವಿಚಾರ ಬಂದಾಗ ಯಾವುದೇ ತಂದೆ ಆಗ್ಲಿ ಮಗನ ಏಳಿಗೆ ಅನ್ನೋ ವಿಚಾರ ಬಂದ್ರೆ ಖಂಡಿತ ತಮ್ಮ ಸ್ಥಾನವನ್ನ ತ್ಯಾಗ ಮಾಡೇ ಮಾಡ್ತಾರೆ. ಆ ಥರದ ಹಿರಿಯ ರಾಜಕಾರಣಿಗಳನ್ನ ನಮ್ಮ ರಾಜ್ಯದಲ್ಲಿ ತುಂಬಾ ಮಂದಿಯನ್ನ ನೋಡಿದೀವಿ. ಇಲ್ಲಿ ಸಿದ್ದರಾಮಯ್ಯನವರು ಸಿಎಂ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟ ಮೇಲೆ ಅವರ ಮಗ ಯತೀಂದ್ರ ಸಿದ್ದರಾಮಯ್ಯನವರಿಗೆ ಪವರ್ಫುಲ್ ಖಾತೆಯನ್ನ ಕೊಡೋದ್ರ ಬಗ್ಗೆ ಒಂದಷ್ಟು ಚಿಂತನೆಗಳು ನಡೀತಾ ಇದೆ. ಯಾಕೆಂದ್ರೆ ಡಿಕೆಶಿ ಸಿಎಂ ಆಗಬೇಕು ಅಂತ ಅಂದ್ರೆ ಆ ಸಂಪುಟದಲ್ಲಿ ಯತೀಂದ್ರ ಸಿದ್ದರಾಮಯ್ಯನವರಿಗೆ ಒಂದು ಪವರ್ಫುಲ್ ಪೋರ್ಟ್ಫೋಲಿಯೋವನ್ನ ಕಲ್ಪಿಸ್ಕೊಡ್ಬೇಕು ಅನ್ನುವಂಥ ಡಿಮ್ಯಾಂಡ್ ಅನ್ನ ಸಿದ್ದರಾಮಯ್ಯನವರು ಮಾಡಬಹುದು. ಇದಕ್ಕೆ ಡಿಕೆ ಶಿವಕುಮಾರ್ ಅವರು ಒಪ್ಕೊಳ್ಳೇಬೇಕಾಗತ್ತೆ. ಈ ಮೂಲಕವಾಗಿ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನ ಕೊಡೋದಕ್ಕೆ ಮುಂದಾಗಬಹುದು. ಹಾಗೇನೆ ಅವರ ಕಡೆಯವರಿಗೆ ಏನ್ ಸಿಗುತ್ತೆ ಅಂತ ಬಂದಾಗ ಆಗ್ಲೂ ಒಂದಷ್ಟು ಆಫರ್ಸ್ ಕ್ರಿಯೇಟ್ ಆಗಬಹುದು. ಇಲ್ಲಿ ಸಿದ್ದರಾಮಯ್ಯನವರನ್ನ ಸಮಾಧಾನ ಮಾಡಿದ ಹಾಗಾಗತ್ತೆ. ಇನ್ನೊಂದು ಕಡೆ ಹೈಕಮಾಂಡ್ ಮನವೊಲಿಕೆ ಮಾಡಬೇಕು, ಹೈಕಮಾಂಡ್ ಡಿಕೆಶಿ ಪರವಾಗಿದ್ರೂ ಕೂಡ ಖರ್ಗೆ ಅವರ ಮನವೊಲಿಕೆ ಮಾಡಬೇಕು ಅಂತ ಅಂದ್ರೆ ಖರ್ಗೆ ಅವರ ಮಗ ಪ್ರಿಯಾಂಕ್ ಖರ್ಗೆಗೆ ಡಿಸಿಎಂ ಹುದ್ದೆಯ ಅಧಿಕಾರವನ್ನ ಕೊಡಬಹುದು ಅನ್ನುವಂತಹ ಲೆಕ್ಕಾಚಾರ ನಡೀತಾ ಇದೆ. ಇಲ್ಲೂ ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವರು ತನ್ನ ಮಗನ ಏಳಿಗೆ, ಭವಿಷ್ಯ, ರಾಜಕೀಯ ಭವಿಷ್ಯ ಅಂತ ಬಂದಾಗ ಇದಕ್ಕೆ ತಲೆ ಬಾಗ್ಲೇಬೇಕಾಗತ್ತೆ. ಈ ಹಿಂದೆ ಕೂಡ ಖರ್ಗೆ ಅವರಿಗೆ ಈ ಥರದ ಒಂದು ಸಿಚುವೇಶನ್ ಕ್ರಿಯೇಟ್ ಆಗಿತ್ತು. ಕಾಂಗ್ರೆಸ್ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಾಗ ಸಿದ್ದರಾಮಯ್ಯನವರು ಜೆಡಿಎಸ್ನಿಂದ ಕಾಂಗ್ರೆಸ್ಗೆ ಸೇರ್ಪಡೆಯಾಗಿದ್ರು. ಅಂದಿನ ಸಂದರ್ಭದಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ. ಆಗ ಯಾರು ಸಿಎಂ ಅಂತ ಬಂದಾಗ ಅಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರ ಹೆಸರು ಕೂಡ ಇತ್ತು, ಪರಮೇಶ್ವರ್ ಅವರ ಹೆಸರು ಕೂಡ ಇತ್ತು, ಸಿದ್ದರಾಮಯ್ಯನವರ ಹೆಸರು ಕೂಡ ಇತ್ತು. ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಮಾಡಿದಂಥ ಒಂದು ರಣತಂತ್ರದ ಭಾಗವಾಗಿ ಏಕಾಏಕಿ ಪ್ರಿಯಾಂಕ್ ಖರ್ಗೆಗೆ ಸಚಿವ ಸ್ಥಾನವನ್ನ ಕೊಡ್ತಾರೆ. ಆಗ ಮಲ್ಲಿಕಾರ್ಜುನ ಖರ್ಗೆ ಅವರು ಸಿಎಂ ಸ್ಥಾನ ತನಗೇ ಬೇಕು ಅಂತ ಡಿಮ್ಯಾಂಡ್ ಮಾಡೋ ಹಾಗಿರೋದಿಲ್ಲ. ಅವರು ರಾಷ್ಟ್ರ ರಾಜಕಾರಣಕ್ಕೆ ಹೋಗಬೇಕಾಗತ್ತೆ. ಅಲ್ಲೂ ಕೂಡ ಮಗನ ಭವಿಷ್ಯಕ್ಕಾಗಿ ಖರ್ಗೆ ಅವರು ಒಂದು ತ್ಯಾಗ ಮಾಡಿದ್ರು ಅಂತ ಹೇಳ್ಬೋದು. ಈಗ ಅಂಥದ್ದೇ ಪರಿಸ್ಥಿತಿ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಕ್ರಿಯೇಟ್ ಆಗಬಹುದು. ಸೊ ಪ್ರಿಯಾಂಕ್ ಖರ್ಗೆಗೆ ಉಪಮುಖ್ಯಮಂತ್ರಿ ಪಟ್ಟ ಸಿಗುತ್ತೆ ಅನ್ನೋದಾದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಇದಕ್ಕೆ ಒಪ್ಕೊಳ್ಬಹುದು. ಈ ವಿಚಾರದಲ್ಲಿ ಖರ್ಗೆ ಅವರನ್ನ ಕನ್ವಿನ್ಸ್ ಮಾಡುವಂತ ಪ್ರಯತ್ನ ಡಿಕೆಶಿಗಿದೆ. ಹೈಕಮಾಂಡ್ ಮಟ್ಟದಿಂದ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೋದಕ್ಕೆ ಯಾವುದೇ ಅಡೆತಡೆ ಇರೋದಿಲ್ಲ, ಇನ್ನು ಸಿದ್ದರಾಮಯ್ಯನವರ ಕಡೆಯಿಂದಾನೂ ಯಾವುದೇ ಅಡೆತಡೆ ಇರೋದಿಲ್ಲ ಅನ್ನೋದು ಡಿಕೆ ಶಿವಕುಮಾರ್ ಕಡೆಯಲ್ಲಿರೋ ಲೆಕ್ಕಾಚಾರ ಅಂತ ಹೇಳಲಾಗ್ತಾ ಇದೆ. ಈ ಲೆಕ್ಕಾಚಾರಗಳನ್ನೇ ಇಟ್ಕೊಂಡು ಡಿಕೆ ಶಿವಕುಮಾರ್ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆಯೋ ಪ್ಲಾನ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದಾದ ಮೇಲೆ ಕೆಪಿಸಿಸಿ ಪಟ್ಟ ಅಂತ ಬರುತ್ತೆ. ಅಫ್ಕೋರ್ಸ್ ಕೆಪಿಸಿಸಿ ಪಟ್ಟಕ್ಕೆ ಡಿಕೆ ಶಿವಕುಮಾರ್ ರಾಜೀನಾಮೆಯನ್ನ ಕೊಡಲೇಬೇಕಾಗತ್ತೆ, ಒಂದು ವೇಳೆ ಸಿಎಂ ಪಟ್ಟ ಅವರಿಗೆ ಸಿಗುತ್ತೆ ಅನ್ನೋದಾದ್ರೆ. ಈಗಾಗಲೇ ನೋಡ್ತಾ ಇದ್ದೀವಿ, ದಲಿತ ಸಚಿವರೆಲ್ಲ ದೆಹಲಿ ಪರೇಡ್ ಮಾಡ್ತಿದ್ದಾರೆ. ಪರಮೇಶ್ವರಾದಿಯಾಗಿ ಕೆಎನ್ ರಾಜಣ್ಣ, ಸತೀಶ್ ಜಾರಕಿಹೊಳಿ ಹೀಗೆ ಒಂದ್ ಕಡೆ ದಲಿತ ಸಮಾವೇಶವನ್ನ ಮಾಡಬೇಕು ಅನ್ನುವಂತಹ ವಿಚಾರವನ್ನ ಮುಂದಿಟ್ಕೊಂಡ್ರು ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗಬೇಕು ಅಂತ ಹೇಳ್ತಾ ಇರೋದ್ರಿಂದ ಸತೀಶ್ ಜಾರಕಿಹೊಳಿಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನ ಕೊಡೋ ಚಾನ್ಸಸ್ ಇದೆ. ಇಲ್ಲಿ ದಲಿತ ಸಚಿವರ ಸಮಾಧಾನವನ್ನು ಕೂಡ ಮಾಡಿದ ಹಾಗಾಗತ್ತೆ. ಒಟ್ನಲ್ಲಿ ಸಿಎಂ ಸ್ಥಾನವನ್ನ ಪಡೆಯೋದಕ್ಕೆ ಡಿಕೆ ಶಿವಕುಮಾರ್ ಮಾಡ್ತಾ ಇರುವಂತಹ ಅನೇಕ ಪ್ರಯತ್ನಗಳ ಭಾಗವಾಗಿ ಇದು ಕೂಡ ಒಂದು ಅಂತ ಹೇಳ್ಬೋದು. ಜೊತೆಗೆ ರೀಸೆಂಟ್ ಆಗಿ ನಾವು ಕೂಡ ಒಂದು ವರದಿಯನ್ನ ಮಾಡಿದ್ವಿ, ಡಿಕೆ ಶಿವಕುಮಾರ್ ಅವರ ಪರವಾಗಿ 60ಕ್ಕೂ ಹೆಚ್ಚು ಶಾಸಕರು ಬೆಂಬಲವಾಗಿ ನಿಲ್ತಿದ್ದಾರೆ ಅಂತ. ಸಿದ್ದರಾಮಯ್ಯನವರಿಗೆ ವಯಸ್ಸಾಗ್ತಾ ಬಂತು, ಪಕ್ಷ ಸಂಘಟನೆ ಆಗಿರಬಹುದು, ಆಡಳಿತ ನಡೆಸೋ ವಿಚಾರದಲ್ಲಾಗಿರಬಹುದು, ಡಿಕೆಗೆ ಕಂಪೇರ್ ಮಾಡಿದ್ರೆ ಅದು ಸಾಧ್ಯ ಇಲ್ಲ ಅನ್ನೋದು ಕೂಡ ಕೆಲವರ ಅರಿವಿಗೆ ಬರ್ತಾ ಇದೆ. ಡಿಕೆ ಶಿವಕುಮಾರ್ ಅಂತ ಅಂದ್ರೆ ಕೇವಲ ರಾಜ್ಯ ರಾಜಕಾರಣದಲ್ಲಿ ಮಾತ್ರ ಅಲ್ಲ, ರಾಷ್ಟ್ರ ರಾಜಕಾರಣದಲ್ಲೂ ಕೂಡ ಗಮನ ಸೆಳೆದಿದ್ದಾರೆ. ಬೇರೆ ರಾಜ್ಯಗಳಲ್ಲಿ ಚುನಾವಣೆ ಆದಾಗ್ಲೂ ಕೂಡ ತನ್ನ ಪವರ್ ಏನು ಅನ್ನೋದನ್ನ ಸಾಬೀತು ಮಾಡಿ ಬಂದಿದ್ದಾರೆ. ಸೊ ಟ್ರಬಲ್ ಶೂಟರ್ ಡಿಕೆ ಶಿವಕುಮಾರ್ ಈಗ ತಮ್ಮ ಪಕ್ಷದಲ್ಲೇ ಆಗ್ತಾ ಇರುವಂತಹ ಈ ತರದ ಟ್ರಬಲ್ಗಳಿಗೆ ಯಾವ್ಯಾವ ರಣತಂತ್ರದ ಮೂಲಕ ಶೂಟ್ ಮಾಡಬೇಕು ಅನ್ನೋದು ಚೆನ್ನಾಗಿ ಗೊತ್ತಿದೆ ಅವರಿಗೆ. ಹಾಗಾಗೇನೆ ಈ ಎಲ್ಲ ರಣತಂತ್ರಗಳನ್ನ ರೂಪಿಸ್ತಾ ಇದ್ದಾರೆ. ಡಿಕೆ ಶಿವಕುಮಾರ್ ಅವರು ಅಂದ್ಕೊಂಡ ಹಾಗೆ ಇದೆಲ್ಲವೂ ನಡೆಯುತ್ತಾ, ಇಂಪ್ಲಿಮೆಂಟ್ ಆಗುತ್ತಾ? ನೆಕ್ಸ್ಟ್ ಅವಧಿಗೆ ಅಂದ್ರೆ ಇನ್ನೊಂದು 5-6 ತಿಂಗಳಾದ್ಮೇಲೆ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಹುದ್ದೆಯನ್ನ ಅಲಂಕರಿಸ್ತಾರಾ? ಕಾದು ನೋಡೋಣ.